ಹಾಂ ದೇಖ್ತಾರ
ಗ್ಯಾಪ್ನಾಗ ಏನು ಕಾಣುವಲ್ರಿ.
कौन थे रे वह?
ತೋಣ ಜಕೋಣ
ಅಲ್ಲಿ ನೋಡ್ತಿರುವ ಅಲ್ಲಿ ಊಟ.
ನೋಡಾತೇನ್ರಿ.
ಅಲ್ಲಿ ನೋಡ್ತೀರಿ ಸ್ವಲ್ಪ.
ಹಾ ರೀ.
ಹಾಂ ಇಲ್ಲ ಹೊಚ್ಚಪ್ಪನ್ ಕರೀರಿ ಇಲ್ಲಿ ಊಟ.
ಮುಚ್ಚಪ್ಪಣ್ಣ, ಇಲ್ಲಿ ಅಂಕಲ್ ಕರೆ ಅಂತಾರ ಬಾ.
ಅಣ್ಣ ಏನ್ ತೆಗಿನ?
ಹಾಂ ತೆಗಿಯಣ, ತೆಗಿ ತೆಗಿ
ಮಜೆ ಪೈಲೆ
ತೆಗಿಯಣ. ಹೆಂಗೈತ್ರಿ ಹಾವು ನೋಡಕ?
ಅಣ್ಣ ಇಲ್ಲೇ ಐತ್ರಿ ಅದು ಹಾವು.
ಹಾಂ
ನೀವು ಹೋರಿ ಕಟ್ಟೋರಿ, ಎಲ್ಲೇ ಐತಿ ಅಣ್ಣ.
ಕೆಟ್ಟ
ಇಲ್ಲೇ ಐತಿ ನೋಡ ನಾವು ಕಟ್ಟಿ ಇಲ್ಲೇ ಐತಿ ಅದು ಹಾವು.
ಅಲ್ಲೈತ್ರಿ. ಹಂಗಾರೆ ಬಾಕ್ಸ್ ತೆಗಿಬೇಕ್ರಿ.
ಇಲ್ಲೇ ಐತಿ ಹಾವು. ತೆಗಿಬೇಕ್ರಿ.
ಹ್ಞೂ
ಏ ಸರಿ ಹೋಪ.
ಏ ಬೇಡ ಉಚ್ಚಪ್ಪಣ್ಣ.
ಹೆದರ್ಸ್ಬೇಡ್ರಿ, ತೆಗಿತಿರ್ತಾರ ಅವ್ರ.
ತೆಗಿನಿ.
ಅವನ ಹೆಸರು ಹೊಚ್ಚಪ್ಪ ಐತ್ರಿ ಹಂಗಾಗಿ.
ಇಲ್ಲಿ ಇಲ್ಲಿ.
ಹಾಂ ಬ್ಯಾಟ್ರಿ ಇಡಿಲ್ರಿ.
ಹ್ಞೂ.
ಅಲ್ಲ ಅಲ್ಲಿ ಇದ್ರೂ ಒಂದು ಬಾಕ್ಸ್ ತೆಗೆದು ಹಿಡಿಬೇಕ್ರಿ ನಾವು.
ಅಣ್ಣ ಇಲ್ಲೇ ದೊಡ್ಡ
ಎಲ್ಲೈತನ?
ಇಲ್ಲೇ ಐತಿ ನೋಡೋಣ, ಕಟ್ಟಿ ಐತಿ ನೋಡ ಹಾವು.
ಹಾಂ
ಕಲ್ಯಾಣ ಕಲ್ಯಾಣ ಮತ್ತೆ ಹತ್ತಾರು ಐತೆ.
ಎಲ್ಲಿ ಎಲ್ಲಿ ಹೋಗಲ್ಲಣ್ಣ, ಏನು ಎದ್ರಾಕ ಹೋಗ್ಬೇಡ್ರಿ ಅಣ್ಣ. ಒಂದು ಡಬ್ಬಿ ತರಿಸ್ತೀರಿ?
ಈಗ ಡಬ್ಬಲೆ
ಡಬ್ಬಿ ಅಣ್ಣ.
ಹಾಂ, ಚೀ ಡಬ್ಬ
ಚೀಲ ಬೇಡ,
ಡಬ್ಬಲಿ ಬೇಕಾ?
ಅಂಗಡಿಗೆ ಹೋಗೋಣ.
ಡಬ್ಬ ಬೇಡ, ಚೀಲ ಹಾಕಂಗಿಲ್ಲ ಅಣ್ಣ ನಾವು.
ಹಾಂ, ಚೀಲ ಹಾಕ್ಬಿಡೋಣ.
ಬಾಡಮ್ ಡಬ್ಬಿ ಕೊಡ್ಲಿ ನಾನು.
ಅಣ್ಣ ಇದು ಬಾಕ್ಸ್ ತಗೋ.
ನೋಡ ಏ ನಾಯಿ ಮೇಲೆ ಹೇಳ.
ಅದು ಎಲ್ಲೈತೋ ಡಬ್ಬಿ ಎಲ್ಲಿ ಸಿಗ್ತಾವ?
There ಧರ್ಮನ ಅಂಗಡಿಗೆ ಹೋಗೋಣ,
ಅಂಗಡ್ಯಾಗ.
ಸರಿ.
ಧರ್ಮನ ಅಂಗಡಿಗೆ ಹೋಗ.
ಅಲ್ಲ ಅಣ್ಣ.
ಏ ಇಲ್ಲೇ ಹೋಗ್ಲ, ಅಲ್ಲಿ ಅಂಟಿ ಅಂಗಡಿ ಹೋಗ್, ನಾ ಫೋನ್ ಹಚ್ತೀನಿ ಹೋಗು.
ಹಾಂ ಅಲ್ಲಿ ಹೋಗೋಣ. ಅಲ್ಲಿ ಹಾಂ ಯಾವ್ದಾರ ಒಂದು ತೊಗೊಂಬನ ನಡೀತೈತೆ.
ಹೋಗ್ ಪಟ್ನ.
ತೆಗೀರಿ
ಆತ ಹೋದ ಮತ್ತೆ ಆತ ಹೋದ. ಅಲ್ಲಿ ಹೋದ ಅಲ್ಲಿ ಹೋದ ಅಲ್ಲಿ ಹೋದ.
ಒಂದು ನಿಮಿಷ. ಈ ಬಾಕ್ಸ್ ತೆಗಿತೀರಿ ಸ್ವಲ್ಪ? ಹಾಗಲ್ಲ. ಹಾಂ ಆ ಕಡೆ ಹೋದ್ರೆ ಸಿಗ್ತೈತೆ ಬಿಡ್ರಿ, ಏನು ತೊಂದರೆ ಇಲ್ಲ. ಮತ್ತು ನಿಟ್ನಾಗದು ಆ ಕಡೆ ಅದು ಹೋದ್ರೆ ಮತ್ತೆ ಸಮಸ್ಯೆ.
ಹ್ಞೂ ಭಾಳ ಸ್ಪೀಡ್ ಐತ್ರಿ ಅದ.
ಆ ಕಡೆ ಬಂದ್ರೆ ಸಿಗ್ತೈತೆ ಬಿಡ್ರಿ, ಸ್ಪೀಡ್ ಐತೆ ಹೌದು. ಅಣ್ಣ ಇದು ಈ ಬಾಕ್ಸ್ ತಗೋ ಸ್ವಲ್ಪ.
ಅಣ್ಣ ಅಲ್ಲೈತಿ.
ಎಲ್ಲೈತೆ?
ಹಾಂ, ಜೀರಿಗೆ ಹತ್ರ ಐತಿ, ಇದು ಬೆಳೆ ಹತ್ರ ಐತಿ.
ಇದು ತಗೋರಿ, ಇದು ತಗೋರಿ. ಆ ಬಾಕ್ಸ್ ತೆಗೆದು ಕೂಡ ಸಿಕ್ಬಿಡ್ತೈತೆ ನಮ್ಗೆ. ಏನು ತೊಗೊಂಬಿಡ್ರಿ. ಮಸಾಲೆ ಐಟಮ್ ಏನ್ರಿ ಎಲ್ಲ?
ಫೋನ್ ಫೋನ್ ಕೊಡ್ರಿಲ್ಲ.
ಅಣ್ಣ ಇಲ್ಲಿ ತಗೋರಿ, ಇಲ್ಲಿ ತ ಇದು ತಗೋರಿ.
ಆ ಕಡೆ ಹೋಗ್ಬಾರ್ದು ನೋಡ್ರಿ.
ಇಲ್ಲ ತಗೋರಿ,
ಇಲ್ಲಿ ಬಂತು.
ಇಲ್ಲಿ ತಗೋಣ ತಗೋ. ಈ ಚೀಲ ಬಿಡೋಕೆ ಬಂದಿರ್ಬೇಕು ತಗೋದು.
ಜಗ್ಲಿ ರೀ.
ಹಾಂ ಜಗ್ರಿ. ಹ್ಞೂ ಬಾಕ್ಸ್ ತರಿಸ್ತಾರೇನ್ರಿ?
ಹಾಂ ಅಲ್ಲಿ ನಡ್ರಿ ಅಣ್ಣ.
ಹಾಂ, ಹೊರಗೆ ತಗೊಂಬರ್ರಿ ಮಲ್ಲೆ.
ಹೊರಗೆ ತೊಗೊಂಡವಲ್ರಿ.
ಹೇಳ್ರಿ ನಾವು ಸ್ವಲ್ಪ ಅಲ್ಲಿ.
ಇದು ಆಭರಣ ಹಾವು ಅಂತ ಕರೀತಾರೆ ರೀ.
ಹ್ಞೂ ರೀ.
ಇಂಗ್ಲೀಷ್ ಒಳಗೆ ಟ್ರೈನ್ ಕ್ಯಾಟ್ ಸ್ನೇಕ್ ಅಂತ ಕರೀತಾರೆ.
ಹಾಂ ಹಾಂ
ಇದು ಇಲಿ ತಿನ್ನೋಳಗೆ ಸಂಬಂಧ, ಅಲ್ಲಿ ತಿನ್ನೋ ಸಂಬಂಧ ಒಳಗೆ ಅಡ್ಡಾಡ್ತಿರ್ತಾವ್ರಿ ಅವ. ನೀವು ಅಂಗಡಿ ಮುಂದೆಲ್ಲ ಸ್ವಚ್ಛ ಇಟ್ಕೋಬೇಕ್ರಿ, ಅಂಗಡಿ ಹಿಂದೆ ಮುಂದೆ ಸ್ವಚ್ಛ ಕಾಪಾಡ್ಕೋಬೇಕ್ರಿ.
ಹಾಂ ಹೆಂಗೆ ಸ್ವಚ್ಛ
ಇನ್ನೇ ಅವ್ರಿಗೆ ಇದು.
ಹಾಂ ಯಾಕಂದ್ರೆ ಹೇಳ್ರಿ, ಈಗ ನೀವು ಇದು ಯಾವಾಗ ಬಂದು ಕುಂತೈತೆ ಅಂತ ಗೊತ್ತಿಲ್ಲ, ಇವತ್ತೇನೋ ನಿಮ್ಮ ಕಣ್ಣಿಗೆ ಬಿದ್ದೈತಿ.
ಇಡ್ತೀವ್ರಿಪ್ಪ. ನಮ್ಮ ಕಡೆ ಒಂದು ಮರಿ ಐತಿರಿ ಅಂತ ಅದ.
ಹಾಂ
ಮರಿ ಒಂದು ತೆಗ್ದೇವ್ರಿ ಅದು ಮೊನ್ನೆ ಮೊನ್ನೆ ಒಂದು ಹದಿನೈದು ದಿನ ಆಗೈತೆ ನೋಡ್ರಿ ಈಗ.
ಆದ್ರೆ ಯಾವುದೇ ಹಾವು ಬರಲಿ ಹೊಡೆಯಂಗಿಲ್ಲ ರೀ, ಹೊಡಿಬ್ಯಾಡ್ರಿ.
ಹಾಂ ಏ ಹೊಡೆದ್ರು ಬಿಡಿ.
ಯಾವ್ದು ಬೇಕಾದ ಹಾವು ಬರಲಿ, ನೀವು ಹಾವು ಹೊಡೆದ್ರೆ ಹಾವು ಅಲ್ಲಿ ಜ ಆ ಜಾಗಕ್ಕೆ ಜಾಸ್ತಿ ಆಕೈತ್ರಿ ಬರಾಕ.
ಹಾಂ ಹಾಂ ನೋಡ್ರಿ, ಅದು ಯಾವ ನಮೂನಿ ಮ್ಯಾಗ ಏರಾಗತ್ತದ.
ಹ್ಞೂ ಇಲ್ಲ, ಕಡಿತೈತಿ ರೀ, ಕಡಿತೈತಿ.
ನಿಮಗೆ ಮಾಡಂಗಿಲ್ರಿ ಅದ. ಹಾಂ
ಕಡಿಯೋದು ಟೆಕ್ನಿಕ್ ರೀ. ಯಾವ ಮೊಮೆಂಟಿಗೆ ಕಡಿತೈತಿ ಹೇಳಕ್ಕೆ ಬರಂಗಿಲ್ಲ ರೀ.
ಹಾಂ
ನಾವು ಹಿಡಿಯೋಂಥ ಮೆಥಡ್ ರೀ ಅದು. ಅಂದ್ರೆ ಅದು ಈಗ ಏನು ಏನು ತಿಳ್ಕೊಂಡೈತೆ ಅಂದ್ರೆ ಯಾವುದೋ ಒಂದು ಟೊಂಗಿ ಮ್ಯಾಗ ಇದ್ರ ಮ್ಯಾಗ ಕುಂತೈತೆ ಅಂತ ತಿಳ್ಕೊಂಡೈತೆ ರೀ ಅದು.
ಹಾಂ ಹಾಂ ಏನಾಗಿದೆ ಗೊತ್ತೇನ್ರಿ, ಇಲ್ಲೇ ಒಂದು ಐದು ಚೀಲ ಕಾರ್ನ್ಫ್ಲೋರ್ ಬಿಡೋದೈತೆ ನಾವೀಗ.
ಅದಕ್ಕೆ ಡಿಸ್ಟರ್ಬ್ ಮಾಡೋಂಗಿಲ್ಲ. ಹ್ಞೂ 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 ಹ್ಞೂ
ಅವ ಹಮಾಲ್ ಹೇಳಿದ ನಮ್ಗೆ, ಹಾವು ಐತೆ ನೋಡ್ರಿ ಇಲ್ಲಿ ಅಂತ ಹೇಳಿ.
ನಾವು ದಿನ ಮಾಡಿದ್ರೆ ನಮ್ದು ಕೆಲಸ ಅಲ್ಲಿ.
ಹಾಂ ಹಾಂ
ನಾವು ಒಟ್ಟ ಕಡಿಮೆ ಬಿದ್ದಿಲ್ರಿ ಅದ. ಅಲ್ಲಿ ಹೊರಗೆ
ತಂದೆ ಸ್ವಲ್ಪ ಡಬ್ಬಿ ಒರ್ಸೋಣ. ಇಲ್ಲ ಹಾಕ್ಬಿಡು ತಡ್ರಿ, ಡಬ್ಬೆ ಹಾಕ್ಬಿಡು. ಸ್ವಲ್ಪ ಡಬ್ಬಿ ಒರ್ಸ.
ಕೈಗೆ ಹೆಂಗೆ ಸುತ್ಕೊಂಡೈತೆ ನೋಡ್ರಿ ಅದ.
ವಿಡಿಯೋ ಮಾಡಿರಿ, ಇಷ್ಟೇ ಇಡ್ರಿ, ಮೊಬೈಲ್ ಬಳಸ್ಬಾಡ್ರಿ. ಹಾಂ, ಕರೆಕ್ಟ್ ಮಾಡಿರಿ ವಿಡಿಯೋ.
ಸರಿಯಣ್ಣ.
ಮಾಡಿ. ಈಗೇನೈತಲ್ರಿ, ಕಡಿ ಕಡಿ ಮೊಮೆಂಟ ರೀ, ಕಡ್ಯಾಕ ಟ್ರೈ ಮಾಡ್ತಿರ್ತೈತೆ ರೀ.
ಹಾಂ, ಯಾವ ನಮೂನಿ ಯಾರ ಅದ ನೋಡ್ರಿ ಅದು.
ಹಾಂ,
ಹಾಂ, ಹೇಳಿ.
ವರ್ಷದ.
ಅವ್ರ ಕಡೆ ಐತದ ಅವು.
ಮೈ ಮ್ಯಾಗ ಏರಾಗತೈತ್ರಿ ಅದು.
ಅವ್ರಿಗೆ ನಾಲ್ಕು ಇರ್ತೈತಿ ಅವು. ಅದು ನಾಲ್ಕು ಹಿಡ್ಬೇಕದ ಅಷ್ಟೇ. ಅಲ್ಲಿ ಮಟ್ಟ ಇದು ಸಾವಿಲ್ಲ. ನಮ್ಮೂರೊಬ್ರು ಅದಾರ ಹಿಡಿಯೋರ, ಗುದ್ದನ ಕೈ ಹಿಡಿದ್ರ ಅವ್ರಿ ಅವ್ರು.
ಹ್ಞೂ ಹ್ಞೂ.
ಅದಕ್ಕೇನು ಅಂಟು.
ಮುಚ್ಚ ಕೊಳ್ಳೇದನ.
ಏ ಮುಚ್ಚಳ ಕೊಡೋದ.
<laughs>